ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತ್ಯೋತ್ಸವ ಹಾಗೂ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ಮಂಜೂರು ಮಾಡಿಸಿದ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿಯವರಿಗೆ ಅಭಿನಂದನಾ ಸಮಾರಂಭ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಗಣ್ಯರು ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡುತ್ತಿರುವವರು ಪುರುಷೋತ್ತಮಾನಂದ ಮಹಾಸ್ವಾಮೀಜಿಯವರು, ಆದಿಚುಂಚನಗಿರಿ ಶಾಖಾ ಮಠ, ಕೊಂಗಾಡಿಯಪ್ಪ.
ನಂತರ ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಮಾತನಾಡಿ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರುತ್ತಾಳೆ. ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರಿಗೆ ಅವರ ತಾಯಿ ಕೆಂಪರಾಜಮ್ಮ ಮತ್ತು ಅವರ ಪತ್ನಿ ಪ್ರತಾಪಕುಮಾರದೇವಿ ನಿಂತಿದ್ದರು. ಅವರ ತಾಯಿ ಕೆಂಪರಾಜಮ್ಮ ತನ್ನ ಮಗನಿಗೆ ಶಿಕ್ಷಣವನ್ನು ನೀಡಲು ವಿದೇಶದಿಂದ ಶಿಕ್ಷಕರನ್ನು ಕರೆಸಿ ಶಿಕ್ಷಣ ಕೊಡಿಸಿದರು ಎಂದು ಹೇಳಿದರು.
ಇವತ್ತು ಅವರ ಧರ್ಮಪತ್ನಿ ಮುಂದೆ ರಾಣಿಯಾಗಿದ್ದಂತಹ ಆದಂಥವರು KRSನ ಕಟ್ಟಲಿಕ್ಕೆ ಏನೆಲ್ಲ ಒಡವೆಯನ್ನು ಕೊಟ್ಟರು ಅಂತಕ್ಕಂಥ ಒಂದು ಮಾತು ನಂತರದಲ್ಲಿ. ಆದರೆ ಪ್ರಾರಂಭದಲ್ಲಿ ನಿಜವಾಗಿಯೂ ಯಾರಿಗಾದ್ರೂ ನಾವು ಕೃತಜ್ಞತೆಗಳನ್ನ ಹೇಳಬೇಕು ಅಂತಂದರೆ, ಯಾವ ತಾಯಿ ತೊಟ್ಟಿಲಿನಲ್ಲಿ ಮಗು ಇದ್ದಾಗ ನಮ್ಮ ಜನಪದರ ಹಾಡಿನ ರೀತಿ ಬೆಳೆಸ್ತಾಳೋ ಅಂತಹ ತಾಯಂದರಿಗೆ ಆ ಗೌರವ ಹೋಗಬೇಕು. ಯಾವ ಹಾಡನ್ನು ಹೇಳ್ತಾ ಇದ್ರು? ಆಚಾರ ಕರಸಾಗು. ನಮ್ಮ ಜನಪದರು ಬಹಳ ಹಿಂದೆ ಹೇಳಿಬಿಟ್ರು, ಮಕ್ಕಳನ್ನು ತೊಟ್ಟಿಲಿನಲ್ಲಿ ತೂಗಬೇಕಾದ್ರೆ ತಾಯಿಯ ಕನಸು ಮಕ್ಕಳಿಂದ ಏನು ದೇಶಕ್ಕೆ, ನಾಡಿಗೆ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಎಲೆ ಕಂದ ಜ್ಯೋತಿಯಾಗು ಜಗಕ್ಕೆಲ್ಲ. ಬಹುಶಃ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪ ನಂಜಮ್ಮಣಿಯವರು ಇಂತಹ ಒಂದು ಪ್ರಾರ್ಥನೆಯನ್ನ ಮಗನಿಗೋಸ್ಕರ ಮಾಡಿದ್ದಷ್ಟೇ ಅಲ್ಲ, ತಂದೆ ಚಿಕ್ಕ ವಯಸ್ಸಿನಲ್ಲಿ, ಹುಡುಗನ ತಂದೆ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡು ಮೈಸೂರು ಪ್ರಾಂತ್ಯವನ್ನು ನಡೆಸ್ತಕ್ಕಂಥ ಜವಾಬ್ದಾರಿಯ ತಾಯಿಯ ಹೆಗಲಿಗೆ ಬಂದಾಗ ಮಗನನ್ನ ಬೆಳೆಸಿದ ರೀತಿ ಇತ್ತಲ್ಲ. ಯಾಕಂದ್ರೆ ಆ ಮಗು ಚಾಮರಾಜ ಒಡೆಯರವರು ತೀರ್ಕೊಂಡಾಗ ಈ ಹುಡುಗನಿಗೆ ಕೇವಲ ಒಂದು 10 ವರ್ಷ ಇರ್ಬೋದು. 10 ವರ್ಷದ ಹುಡುಗನಿಗೆ ರಾಜ್ಯ ಕೊಡೋಕ್ಕಾಗತ್ತಾ?
ಆ ಸಂದರ್ಭದಲ್ಲಿ ರಾಜ್ಯವನ್ನು ಮುನ್ನಡೆಸಿದ ಕೀರ್ತಿ ಅವರ ತಾಯಿಗೆ ಹೋಗುತ್ತೆ. ರಾಜ್ಯ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಮಗನನ್ನ ಮುಂದಿನ ರಾಜನನ್ನಾಗಿ ಪರಿವರ್ತಿಸ್ತಕ್ಕಂಥ ಜವಾಬ್ದಾರಿ ಕೂಡ ತಾಯಿಗೆ ಬಿದ್ದಿತ್ತು.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಮಾತನಾಡಿ, ಸರ್ಕಾರದ ವತಿಯಿಂದ ಎಲ್ಲ ಸಾಧಕರನ್ನು ಗೌರವಿಸಲು ಸಾಧ್ಯವಾಗುವುದಿಲ್ಲ. ಸಂಘ ಸಂಸ್ಥೆಗಳು ಸಾಧಕರನ್ನು ಗುರುತಿಸಿ ಗೌರವಿಸುತ್ತಿರುವ ಕೆಲಸ ಶ್ಲಾಘನೀಯ ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯ ಪದ್ಧತಿ ಬದಲಾವಣೆಯಿಂದ ಕಳೆದ ಬಾರಿ ಜಿಲ್ಲೆಯಲ್ಲಿ ಉತ್ತಮ ಫಲಿತಾಂಶ ಬಂದಿರಲಿಲ್ಲ. ಈ ಬಾರಿ ಜಿಲ್ಲಾಡಳಿತ ಹಾಗೂ ಶಿಕ್ಷಣ ಇಲಾಖೆ ಉತ್ತಮ ಯೋಜನೆಗಳನ್ನು ರೂಪಿಸಿ ಫಲಿತಾಂಶವನ್ನು ಉತ್ತಮಗೊಳಿಸಿದೆ ಎಂದರು.
ಗೊತ್ತಿಲ್ಲ, ಅಥವಾ ನೀನು ಹೆಂಡತಿ ಕೇಳಿದ್ರು ಕೊಡೋಕ್ಕೆ ಮನಸ್ಸು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನಾವು ಈ ಬಾರಿ 344 ಮಿಷನ್ನ ಕೊಟ್ಟಿದ್ದೀವಿ. ಅದರಿಂದ ಒಬ್ಬ ರೈತನಿಗೆ SC STಗೆ 50 ಲಕ್ಷ, ಜನರಲ್ಗೆ 40 ಲಕ್ಷ ಸಬ್ಸಿಡಿ, ಅಟ್ಟು ಮನೆ ಕುಟುಂಬಗಳಿಗೆ 50-50 ಲಕ್ಷ ಸರ್ಕಾರದ ಅನುದಾನ ಕೊಟ್ಟು ನಿಮಗೆ ಆ ಮಿಷನರಿ ಕೊಟ್ಟಿದ್ದೀವಿ. ಅದರಿಂದ ನಿಮಗೆ ಒಂದು ಎಕರೆಗೆ ಅದರ ಮೂಲಕ ನಾಟಿ ಮಾಡಿದ್ರೆ, ಅದರ ಮೂಲಕ ಕಟಾವು ಮಾಡಿದ್ರೆ 10-20 ಟನ್ ಜಾಸ್ತಿ ಕಬ್ಬಾಗತ್ತೆ. ಮತ್ತು ಈ ಕಟಾವು ಮಾಡಲಿಕ್ಕೆ ಲೇಬರ್ ಚಾರ್ಜ್ ಇದರಲ್ಲೆಲ್ಲ ನಿಮಗೆ 30% ಉಳಿತಾಯ ಆಗುತ್ತೆ. ಈ ಥರ ಅದೊಂದೇ ಅಲ್ಲ, ಕೃಷಿ ಹೊಂಡ ಮಾಡ್ತಾ ಇದ್ದೀವಿ, ಇನ್ನಿತರೆ ಅನೇಕ ಕಾರ್ಯಕ್ರಮ. ನಾನು ಈ ಕಾರ್ಯಕ್ರಮದಲ್ಲೆಲ್ಲ ನನ್ನ ಇಲಾಖೆ ಬಗ್ಗೆ ಹೆಚ್ಚು ಹೇಳಕ್ಕೆ ಹೋಗಲ್ಲ. ಸಾಕಷ್ಟು ಈ 2 ವರ್ಷದಲ್ಲಿ ಏನೆಲ್ಲ ಬದಲಾವಣೆ ಮಾಡಲಿಕ್ಕೆ ನಮ್ಮ ವೆಂಕಟೇಶ್ ಹೇಳ್ದಂಗೆ ಒಂದು ಸಾಲಿ ನಾವು ಒಂದಷ್ಟು ಇದನ್ನು ಎಕ್ವಿಪ್ಮೆಂಟ್ ಕೊಟ್ಟರೆ ಲೈಫ್ನಲ್ಲಿ ಇನ್ನೊಂದು ಸಲ ಕೊಡ್ತಿರ್ಲಿಲ್ಲ. ಈಗ ಅದನ್ನು 7 ವರ್ಷಕ್ಕೆ SC ST ಕೊಡ್ತಿದ್ದೋ, ಮತ್ತು ನಮ್ಮ ಜನರಲ್ಲೇ ಕೊಡ್ತಿರ್ಲಿಲ್ಲ. ಈಗ ನಿಮಗೂ ಸಹ 7 ವರ್ಷ ಆದಮೇಲೆ ಕೊಡುವಂಥ ಒಂದು ಕಾನೂನನ್ನು ಸಹ ಮೊನ್ನೆ ಈಗ ಒಂದು 2 ತಿಂಗಳಲ್ಲಿ ತಂದಿದ್ದೀನಿ. ಅದರಿಂದ ಈ ಥರದ ಇನ್ನೇನೇನು ಬದಲಾವಣೆ ತರಲಿಕ್ಕೆ ಸಾಧ್ಯನೋ ಸ್ವಾಮೀಜಿಯವರು ಅನೇಕ ಮಾರ್ಗದರ್ಶನವನ್ನು ನನ್ನ ಕೃಷಿ ಇಲಾಖೆಯಲ್ಲಿ ಕೊಡ್ತಾ ಇರ್ತಾರೆ. ಅವರು ಶಿಕ್ಷಣದಲ್ಲಿ ಭಾಳಷ್ಟು ಎಲ್ಲ ಸಂಸ್ಥೆಗಳಿದೆ, ಆದರೆ ಕೃಷಿ ಬಗ್ಗೆ ಹೆಚ್ಚು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರಿಂದನೂ ಸಹ ಆ ಸಂಸ್ಥೆಗೆ ಭಾಳಷ್ಟು ಆಸಕ್ತಿ ಇದೆ. ಹಾಗಾಗಿ ನನಗೆ ಅನೇಕ ವಿಚಾರವನ್ನು ನನ್ನ ನಿರ್ಮಲಾ ಸ್ವಾಮೀಜಿಯವರು ಕೃಷಿ ಇಲಾಖೆಯಲ್ಲಿ ಬದಲಾವಣೆಗೆ ನನಗೆ ಸೂಚನೆಯನ್ನು ಸಲಹೆಯನ್ನು ಕೊಡ್ತಾ ಇರ್ತಾರೆ.
ಕರ್ನಾಟಕ ರಾಜ್ಯ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಹಾಗೂ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಅವರು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ತಮ್ಮ ಪ್ರಜೆಗಳನ್ನು ತಮ್ಮ ಮನೆಯ ಮಕ್ಕಳಂತೆ ನೋಡಿದವರು. ಆಧುನಿಕ ವ್ಯವಸ್ಥೆಯಲ್ಲಿಯೂ ನೀಡಲಾಗದಂತಹ ಕೊಡುಗೆಗಳನ್ನು ಅವರ ಆಳ್ವಿಕೆಯಲ್ಲೇ ನೀಡಿದ್ದಾರೆ ಎಂದರು.
19ನೇ ಶತಮಾನದಲ್ಲಿ ಕರ್ನಾಟಕದ ಮೈಸೂರು ಅರಸ ನಾಲ್ವಡಿಯವ್ರನ್ನ ಎಷ್ಟು ಕೊಂಡಾಡಿದ್ರೂ ಸಾಲದು. ನಮ್ಮ ಉಸಿರು, ಅನ್ನ, ನೀರು ಪ್ರತಿಯೊಂದು ನಾಲ್ವಡಿಯವರ ಕೊಡುಗೆ. ಅದರಲ್ಲೂ ಆರ್ಕ ಬೆಳೀತಿದ್ದಂಥ ನಾಡು ಸಿಹಿ ಕಬ್ಬನ್ನು ಬೆಳೆಯುವಂತೆ ಮಾಡಿದಂಥ ಅತ್ಯಂತ ಪ್ರಾತಃ ಸ್ಮರಣೀಯ ದೈವಾಂಶ ಸಂಭೂತ ಅಂದರೆ ತಪ್ಪಾಗಲಾರ್ದು. ನಾವು ಪ್ರತಿ ಮನೆಯಲ್ಲಿ ನಾಲ್ವಡಿಯವ್ರನ್ನ ಪೂಜೆ ಮಾಡ್ತಕ್ಕಂಥ ನಾಡಿನವರು ಅವರ ಜಯಂತ್ಯುತ್ಸವವನ್ನು ಇವತ್ತು ವಿದ್ಯುಕ್ತವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ತಾ ಇರೋದಕ್ಕೆ ಮೊದಲು ಟ್ರಸ್ಟ್ಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಮೇರಿಕಾದಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಶಿಕ್ಷಣ ನಮ್ಗೆ ಸಿಕ್ಕಿತ್ತು ಅಂದರೆ, ನಮ್ಮ ದೊಡ್ಡಪ್ಪ ಅವತ್ತು ಅಮೇರಿಕಾಗೆ ಹೋಗಿ, ನಾನು ಹುಟ್ಟೋದಕ್ಕೂ ಮೊದಲು, ಇವತ್ತು ನನಗೆ 62. ಅದಕ್ಕೆ ಕಾರಣ ನಾಲ್ವಡಿಯವರ ಕಲ್ಪನೆ. ನಮ್ಮ ಹಳ್ಳಿಗಾಡಿನ ಪ್ರತಿ ಭಾಗದಲ್ಲಿ, ನನ್ನ ಊರು ಪಕ್ಕದಲ್ಲಿ ಹಾನ್ವಾಡಿ ಅನ್ನುವಂಥದ್ದು, ಅಲ್ಲಿ ಎಷ್ಟು ಜನ IPS ಆದರು, IAS ಆದರು, ಇಂಜಿನಿಯರ್ಸ್ ಆದರು, ಡಾಕ್ಟರ್ಸ್ ಆದರು, ನಾನು ಅದನ್ನು ಹೇಳ್ಬೇಕಾದ್ರೆ ದೊಡ್ಡ ಪಟ್ಟಿನೇ ಹೇಳಬಲ್ಲೆ. ಬಿ ರಾಜಯ್ಯನವರು ಕೂಡ ಅಲ್ಲಿ ಬಂದು ಓದಿದ್ದವರು. ನಾನು.
ಮಾಜಿ ಲೋಕಾಯುಕ್ತ ಎನ್ ಸಂತೋಷ್ ಹೆಗ್ಗಡೆ ಮಾತನಾಡಿ, ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ಮಂಜೂರು ಮಾಡಿಸಿದ ಎನ್ ಚೆಲುವರಾಯಸ್ವಾಮಿ ಅವರು ಮಾಡಿದ ಕೆಲಸಕ್ಕೆ ಈ ಭಾಗದ ಜನರು ಅಭಿನಂದನೆ ತಿಳಿಸಬೇಕು ಎಂದು ಹೇಳಿದರು.
ಮಾಡಿದಂಥ ಚೆಲುವರಾಯ ಸ್ವಾಮಿಯವರನ್ನು ಇವತ್ತು ಅಭಿನಂದಿಸುವುದು ಈ ಭಾಗದ ಜನರ ಕರ್ತವ್ಯ. ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸ್ತಾ ಇದ್ದೇನೆ. ಇಂಥ ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿಗಳನ್ನು ಮುಂದಕ್ಕೂ ತಾವು ಗುರುತಿಸಬೇಕು. ಅವರ ಬಗ್ಗೆ ಮಾತಾಡೋಕ್ಕೆ ನನ್ನಲ್ಲಿ ಒಂದು ಗಾದೆ ಇದೆ, "Carrying coal to Newcastle" ಅಂತ. ನ್ಯೂ ಕಾಸಲಲ್ಲಿ ಭಾಳಷ್ಟು ಕಲ್ಲಿದ್ದಲಿದೆ, ಅಲ್ಲಿಗೆ ಮತ್ತೆ ತಗೊಂಡು ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ. ಅದೇ ರೀತಿ ಈ ಭಾಗದ ಜನರಿಗೆ ಚೆಲುವರಾಯ ಸ್ವಾಮಿಯವರು ಮಾಡಿದಂಥ ಕೆಲಸದ ಬಗ್ಗೆ ಮಾತಾಡೋಕ್ಕೆ ನಾನು ಅರ್ಹನಲ್ಲ. ಆದರೆ ಅದರ ಬಗ್ಗೆ ನಾನು ತಿಳ್ಕೊಂಡಿದ್ದೇನೆ. ಭಾಳಷ್ಟು ಜನರು ಇವರ ಬಗ್ಗೆ ನಮಗೆ ತಿಳಿಸಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಇವಾಗ ಕೂಡ ಅವರನ್ನು ಇಲ್ಲಿ ಸಭೆಗೆ ಗುರುತಿಸಿದವರು ಮತ್ತು ಅಭಿನಂದನಾ ಪತ್ರದಲ್ಲಿ ಕೂಡ ಅವರು ಮಾಡಿದಂಥ ಒಳ್ಳೆ ಕೆಲಸಗಳನ್ನು ವಿವರವಾಗಿ ತಿಳಿಸಿದ್ದಾರೆ.
ಮಾಜಿ ಉಪ ಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್ ಮಾತನಾಡಿ, ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ಮಂಜೂರು ಮಾಡಿಸಿದ ಎನ್ ಚೆಲುವರಾಯಸ್ವಾಮಿ ಅವರ ನಡೆ ಮೆಚ್ಚುವಂತದು ಎಂದು ಹೇಳಿ, ಪಕ್ಷಾತೀತವಾಗಿ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸುವೆ ಎಂದರು.
ನಮ್ಮೆಲ್ಲರ ಆತ್ಮೀಯರು, ಜನಪ್ರಿಯರು ಆಗಿರುವಂಥ ಕೃಷಿ ಸಚಿವರು, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಾಗಮಂಗಲ ಕ್ಷೇತ್ರದ ಶಾಸಕರು ಆಗಿ ತಮ್ಮ ಕೊಡುಗೆಗೆ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯವನ್ನು ಕೊಟ್ಟು, ಹಾಗೆ ತೋಟಗಾರಿಕೆ ಕಾಲೇಜನ್ನು ಸಹ ಕೊಟ್ಟಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಿಗೆ ಸನ್ಮಾನವನ್ನು, ಗೌರವವನ್ನು ಸಲ್ಲಿಸಲಿಕ್ಕೆ ಸೇರಿಸಿರುವಂಥ ಈ ಸಂದರ್ಭದಲ್ಲಿ ಚೆಲುವರಾಯ ಸ್ವಾಮಿಯವರಿಗೆ ನಾನು ಎಲ್ಲರ ಪರವಾಗಿಯೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲ ಪಕ್ಷಾತೀತವಾಗಿ ನಿಮ್ಮನ್ನೆಲ್ಲರನ್ನು ಪ್ರೀತಿಸ್ತೀನಿ.
ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ತಂದ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ರವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ಬೆಳ್ಳಿ ಕಿರೀಟ ಮತ್ತು ಅಭಿನಂದನಾ ಪತ್ರ ನೀಡಿ ಗೌರವಿಸಲಾಯಿತು.
ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೊಮ್ಮೇರಹಳ್ಳಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ನಾಲ್ವಡಿ ಕೃಷ್ಣರಾಜ ಟ್ರಸ್ಟ್ನ ಅಧ್ಯಕ್ಷರಾದ ವೆಂಕಟೇಶ್, ಮುಖಂಡರುಗಳಾದ ಬಸವರಾಜು, ವಿನಯ್ ಯೋಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.